ಕನ್ನಡ ವರ್ಣಮಾಲೆ ಸ್ವರಾಕ್ಷರಗಳು ಅ, ಆ, ಇ, ಈ, ಉ, ಊ, ರು, A, A, I, O, O, ಔ. ಸೊ ಆ ಇಂದ ಔವರೆಗೂ ಸ್ವರಾಕ್ಷರಗಳು. ಯೋಗವಾಹಕಗಳು ಅಂ, ಅಹ. ವ್ಯಂಜನಾಕ್ಷರಗಳು ಕ, ಖ, ಗ, ಘ, ಞ, ಚ, ಛ, ಝ, ಝ, ಞ, ಟ, ಠ, ಢ, ಢ, ಣ, ತ, ಥ, ಧ, ಧ, ನ, ಪ, ಫ, ಬ, ಭ, ಮ, ಯ, ರ, ಲ, ವ, ಶ, ಷ, ಸ, ಹ, ಳ. ಸೊ ಆ ಇಂದ ಳವರೆಗೂ ಟೋಟಲ್ಲು ನಾವು ವರ್ಣಮಾಲೆಗಳು ಅಂತ ಕರಿತೀವಿ. ಇದರಲ್ಲಿ ನಾವು ಮೂರನ್ನ ವಿಭಾಗವಾಗಿ ಮಾಡಲಾಗಿದೆ: ಸ್ವರಾಕ್ಷರಗಳು, ಯೋಗವಾಹಕಗಳು, ವ್ಯಂಜನಾಕ್ಷರಗಳು.